ಹರಿಕಥೆಯಲ್ಲಿ ಒಂದು ದೊಡ್ಡ ಆವಿಷ್ಕಾರ ಏನು ನಾನು ಮಾಡಿದೆ ಅಂದರೆ ಜನಕಥಾ ಕೀರ್ತನ ಅಂತ ಮಾಡಿದೆ. ಇದು ಬಹಳ ಮುಖ್ಯ. ambedkar ಶುಭ ಚರಿತನ ಸಿರಿಚರಣಕ್ಕೆ ವಂದಿಪೆ, ನಿರುತ ಮುದದಿ ಹರಸೋ ಎನುದ ಮನದೇ ಸ್ಮರಿಸುತ್ತ ಪಾಡುವೆ ambedkar ಶುಭ ಚರಿತನ. ಹಿಂಗೆ ರಾಮಾಯಣ ಮಹಾಭಾರತ ಭಾಗವತಾದಿ ಕಥೆಗಳನ್ನೇ ಹರಿಕಥೆ ಅಂತಿದ್ರು. ಆ ನಾನೇನು ಮಾಡಿದೆ ಅಂದರೆ ನಮ್ಮ ನಡುವೆ ಇದ್ದಂಥ ಕೆಲವು ಆದರ್ಶ ಮಾನ್ಯರು, ಪೂಜ್ಯಶ್ರೀ ಶಿವಕುಮಾರ್ ಮಹಾಸ್ವಾಮಿಗಳಿರ್ಬೋದು, ಆಮೇಲೆ dr.rajkumar ಅಣ್ಣವ್ರು ಇರ್ಬೋದು, ಹೀಗೆ ಬಹುತ ಬುದ್ಧ ಬುದ್ಧ ಇರ್ಬೋದು, ambedkar ಇರ್ಬೋದು, ಗಾಂಧೀಜಿ ಇರ್ಬೋದು, ಪಂಪ ಇರ್ಬೋದು, ಇಂಥವ್ರ ಮೇಲೆ ಕಥೆ ಮಾಡಿದೆ ನಾನು. ಹೊರಗಿಹನೋ ಶಿವ ಒಳಗಿಹನು, ಹೊರಗು ಒಳಗು ಎಲ್ಲ ತುಂಬಿಹನೋ. ಪ್ರಶ್ನೆ ಉತ್ತರ ಎಲ್ಲ ಅದರಲ್ಲೇ ಇದೆ. ನೀರೊಳಗೆ ಕೊಡವ ಮುಳುಗ ಬಿಟ್ಟಾಗ ಹೊರಗು ನೀರೇ, ಕೊಡದ ಒಳಗು ನೀರೇ.
ದಾಸ ದಾಸರ ಮನೆಯ ದಾಸಾನು ದಾಸ.
ರಾತ್ರಿ ಬೆಳಗ್ಗೆ ಎಲ್ಲ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದೆ, ಸಾಯಂಕಾಲ ಹರಿಕತೆಗೆ ಹೋಗ್ತಿದ್ದೆ. ಅಷ್ಟೇ ನಿಷ್ಠೆಯಿಂದಲೂ ಆಫೀಸು ಮಾಡ್ತಿದ್ದೆ, ಅಷ್ಟೇ ನಿಷ್ಠೆಯಿಂದಲೂ ಕಥಾಕೀರ್ತನ ಮಾಡ್ತಿದ್ದೆ, rangabhumi ನೂ ಮಾಡ್ತಿದ್ದೆ. ನಾಲ್ಕೈದು ನಾಟಕಗಳನ್ನು ಬರೆದೆ ನಾನು. ಯಡಿಯೂರು ಸಿದ್ಧಲಿಂಗೇಶ್ವರ ನಾಟಕ ಬರೆದೆ, ಮಹಾತಪಸ್ವಿ ತಾಂಡವ ಅಂತ ಬರೆದೆ, ಭಕ್ತ ಸುಧನ್ವ ಅಂತ ಬರೆದೆ, ಸೀತಾ ಪರಿತ್ಯಾಗ ಅಂತ ಬರೆದೆ, ನೆನಪಿನಂಗಡದಲ್ಲಿ ಗುಬ್ಬಿ ಕಂಪನಿ ಅಂತ ಬರೆದೆ. ಗುಬ್ಬಿ ಕಂಪನಿನೇ ಒಂದು ನಾಟಕ ಈಗ ರಂಗಾಯಣದವ್ರು ತೊಗೊಂಡಿದ್ದಾರೆ, ಅದನ್ನು ಮಾಡ್ತಾರೆ. ನಮ್ಮ ತಿಪಟೂರು ಸತೀಶನ ಈಗ ರಂಗಾಯಣಕ್ಕೆ ನಿರ್ದೇಶಕ. ಕಂಪ್ನಿನೇ ಕುರಿತು ನಾಟಕ. ಅವ್ರ ಕಂಪ್ನಿ ಅಂದ್ರೆ ಏನು, ಯಾವ್ಯಾವ ನಾಟಕಗಳಾಗ್ತಿತ್ತು, ಏನು ಸೀನ್ ಬರ್ತಿತ್ತು, ಯಾರ್ಯಾರು ಪಾತ್ರ ಮಾಡ್ತಿದ್ರು, ಆ ಕಾಮೆಂಟ್ರಿ ಜೊತೆಗೆ ಸೀನ್. ಈ ಒಂದು ಒಂದು ಕಾಮೆಂಟ್ರಿ ಆದ ತಕ್ಷಣ ಒಂದು ಸೀನ್ ಓಪನ್ ಆಗುತ್ತೆ. ಹಾಗೆ ಅದು ನಾಟಕ ಇದೆ. ಈಗ ರಂಗಾಯಣದವ್ರು ತೊಗೊಂಡಿದ್ದಾರೆ, ಈಗ ಅದನ್ನು ಮಾಡ್ತೀವಿ ಅಂತ ತೊಗೊಂಡಿದ್ದಾರೆ. ನೋಡಿ ಮಾಡಿಸ್ತಾನೆ ಅವನೇನು, ಅದೇನು ಕಷ್ಟ ಆಗಲ್ಲ ಅವನಿಗೆ. ಸರ್, ಚಿಂದೋಡಿ ವೀರಪ್ಪ ಅಂದರೆ ಅವನು ದೊಡ್ಡ ಲಯನ್ ಆ rangabhumi ಗೆ, ಬಹಳ ದೊಡ್ಡ ನಟ. ಅವರು ರಾಮಾಯಣ ನಾಟಕದಲ್ಲಿ ಆಂಜನೇಯನ ಪಾಠ ಮಾಡ್ತಿದ್ರು ಚಿಂದೋಡಿ ವೀರಪ್ಪನವರು. ಸಾಮಾಜಿಕ ನಾಟಕದಲ್ಲಿ ಪಾತ್ರ ಮಾಡ್ತಿದ್ದವ್ರು ಅವರೆಲ್ಲ. ಕೊಡು ತಂದೆ ಗಂಡ, ವರ ನೋಡಿ ಹೆಣ್ಣು ಕೊಡು, ಈ ಥರ ನಾಟಕಗಳು ಮಾಡ್ತಿದ್ದವ್ರು ಅವರೆಲ್ಲ. ಇದಂಥ ಸರ್ಕಾರ, ಇಲ್ಲಿಗೆ ಬಂತು ಸಂಗಯ್ಯ. ಹಾಂ, ಆಮೇಲೆ ಇದು ಸರ್ ಇದು ಏಳೊಳ್ಳೆ ನಾಟಕದಲ್ಲಿ ಪಾಠ ಮಾಡೋರು ಅವರು. ಕೊನೆ ನಾಟಕ ರಾಮಾಯಣ ಆಗೋದು. ನಾವು ನಾವು ನಾನು ಕರ್ಕೊಂಡು ಹೋಗೋರು, ನಾನು ಮಾಡಿವೆ, ಪಾತ್ರ ಮಾಡಿವೆ. ಹಾಗೆ ಅವರು ಕೂಡ ಭಾಳ ದೊಡ್ಡ ನಟರು, ಚಿಂದೋಡಿ ವೀರಪ್ಪನವರು ಭಾಳ ದೊಡ್ಡ ನಟರು. ಆಮೇಲೆ ಆಯಮ್ಮ ಏನು ಕೇಳಬೇಕಾ, ಚಿಂದೋಡಿ ಲೀಲಮ್ಮ ಕ್ವೀನು ಆಗಿನ ಕಾಲದಲ್ಲಿ ಮಹಾರಾಣಿ ಇದ್ದಂಗಿದ್ದಿದ್ದ ತಾಯಿ. ಎಂಥ ಪೊಲೀಸನ ಮಗಳು ನಾಟಕ, ಎಷ್ಟು ಮೂರು ಸಾವಿರ ನಾಟಕ ಆಯಿತು ಬೆಂಗಳೂರಿನಲ್ಲಿ. ಹಳ್ಳಿ ಹುಡುಗಿ. ಇಲ್ಲ, ನಾನು ಅವ್ರ ಜೊತೆ ಪಾಠ ಮಾಡಲಿಲ್ಲ, ಇಲ್ಲ ಇಲ್ಲ ಮಾಡಲಿಲ್ಲ ಮಾಡಲಿಲ್ಲ. ಅವರು ಉತ್ತರ karnataka ದ ಕಂಪನಿಗಳು ಸಂಪರ್ಕ ಜಾಸ್ತಿ, ಆ ಕಡೆಗೆ ಹೊರಟೋದ್ರು. ನಾವೆಲ್ಲ ಈ ಕಡೆಯಲ್ಲಿ ಇದ್ವಿ. ಹಾಗಾಗಿ ನಮಗೆ ಸಂಪರ್ಕ ಇತ್ತು, ಭಾಳ ಚೆನ್ನಾಗಿ ನಾನು ಕಾಣೋರು. ಅವರು karnataka ನಾಟಕ ಅಕಾಡೆಮಿ ಅಧ್ಯಕ್ಷ ಆದ್ಲಲ್ಲ ಯಮ್ಮ ಕಪ್ಪಣ್ಣ ಆವಾಗ ರಿಜಿಸ್ಟ್ರಾರ್ ಆಗಿದ್ದರು. ನಾವೆಲ್ಲ ಹೋಗ್ತಾ ಇದ್ವಿ, ಮಾತಾಡ್ತಾ ಇದ್ವಿ, ನಮಗೆಲ್ಲ ಕೆಲಸ ಮಾಡಿಕೊಡೋರು. ಅದೊಂದು ಕಾಲ ಸರ್. ಹೀಗೆ ನಡೆದು ಬಂತು ಸರ್ rangabhumi ಜೊತೆ ಜೊತೆಗೆ Harikathe. ಹರಿಕಥೆಯಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿ ಹೇಳ್ಬೇಕಾಗಿದೆ ಏನಪ್ಪ ಅಂದರೆ, ಹರಿಕಥೆಯಲ್ಲಿ ಒಂದು ದೊಡ್ಡ ಆವಿಷ್ಕಾರ ಏನು ನಾನು ಮಾಡಿದೆ ಅಂದರೆ ಜನಕಥಾ ಕೀರ್ತನ ಅಂತ ಮಾಡಿದೆ. ಇದು ಬಹಳ ಮುಖ್ಯ, ಬಹಳ ಮುಖ್ಯ. ನೀರೊಳಗೆ ಕೊಡವ ಮುಳುಗ ಬಿಟ್ಟಾಗ ಹೊರಗು ನೀರೇ, ಕೊಡದ ಒಳಗು ನೀರೇ. ನೀರೊಳಗೆ ಕೊಡವ ಮುಳುಗ ಬಿಟ್ಟಾಗ ಹೊರಗು ನೀರೇ, ಕೊಡದ ಒಳಗು ನೀರೇ, ಗುರುಲಿಂಗ ಜಂಗಮದ ಜಲಧಿಯೇ ಕೊಡವಾಗೆ ಹೊರಗು ಒಳಗು ಎಲ್ಲ ಸಿದ್ಧಲಿಂಗೇಶ್ವರ. ಜನಕಥಾ ಕೀರ್ತನ ಅಂದ್ರೆ ಏನಪ್ಪಾ ಅಂದರೆ, ಪೌರಾಣಿಕ ರಾಮಾಯಣ ಮಹಾಭಾರತ ಬ ಆ ಹೊಸ ರಾಮಾಯಣ ಮಹಾಭಾರತ ಭಾಗವತಾದಿ ಕಥೆಗಳನ್ನೇ Harikathe ಅಂತಿದ್ರು. ಆ ನಾನೇನು ಮಾಡಿದೆ ಅಂದರೆ, ನಮ್ಮ ನಡುವೆ ಇದ್ದಂಥ ಕೆಲವು ಆದರ್ಶ ಮಹನೀಯರು, ಪೂಜ್ಯಶ್ರೀ ಶಿವಕುಮಾರ್ ಮಹಾಸ್ವಾಮಿಗಳಿರ್ಬೋದು, ಆಮೇಲೆ dr.rajkumar ಅಣ್ಣವ್ರು ಇರ್ಬೋದು, ಹೀಗೆ ಬಹುತ ಬುದ್ಧ ಬುದ್ಧ ಇರ್ಬೋದು, ambedkar ಇರ್ಬೋದು, ಗಾಂಧೀಜಿ ಇರ್ಬೋದು, ಪಂಪ ಇರ್ಬೋದು, ಇಂಥವ್ರ ಮೇಲೆ ಕಥೆ ಮಾಡಿದೆ ನಾನು. ಅದನ್ನು ಅದಕ್ಕೆ ಜನಕಥಾ ಕೀರ್ತನ, ಅದಕ್ಕೆ ಹೊಸ ಟೈಟ್ಲಿ ಕೊಟ್ಬಿಟ್ಟೆ, ಜನಕಥಾ ಕೀರ್ತನ ಅಂತ. ಅದು ನಮ್ಮ ನಡುವೆ ಇದ್ದಂಥ ಆದರ್ಶ ಮಹನೀಯರ ಬದುಕನ್ನೇ ಕಥಾರೂಪವಾಗಿ ಹೇಳ್ಕೊಂಡು ಹೋಗೋದಪ್ಪ. ಗಾಂಧೀಜಿ ಹುಟ್ಟಿದ್ದು, ಬೆಳೆದಿದ್ದು, ಅವ್ರು ಸತ್ಯಾಗ್ರಹ ಮಾಡಿದ್ದು, ಅವ್ರು ಯುರೋಪ್ ಹೋಗಿದ್ದು, ಬಂದಿದ್ದು, ಇಲ್ಲೆಲ್ಲ ಕಟ್ಟಿದ್ದು, babasaheb ambedkar ಅವ್ರು ಹುಟ್ಟಿದ್ದು, ಅವ್ರು ಬೆಳೆದಿದ್ದು, ಅವ್ರ ಬಡತನ, ಅವ್ರ ಹಸಿವು, ಅವ್ರ ಶಿಕ್ಷಣ Harikathe ಮುಖಾಂತರ.
ಅದನ್ನ Harikathe ಮುಖಾಂತರ
ambedkar ಶುಭ ಚರಿತನ ಸಿರಿ ಚರಣಕ್ಕೆ ವಂದಿಪೆ, ನಿರುತ ಮುದದಿ ಹರಸೋ ಎನುದ ಮನದೇ ಸ್ಮರಿಸುತ್ತ ಪಾಡುವೆ ambedkar ಶುಭ ಚರಿತನ. ಹಿಂಗೆ. ಆಮೇಲೆ ಸಿದ್ಧಲಿಂಗಯ್ಯನವರ ಹಾಡುಗಳೆಲ್ಲ ಮಸ್ತಾಗಿದ್ವಲ್ಲ,
ಅದನ್ನೇ
ಅವನ್ನೇ ಹಾಡುಗಳು ಸೇರಿಸ್ಕೊಳ್ಳೋದಪ್ಪ. ದಲಿತರು ಬಂದರು ದಾರಿ ಬಿಡಿ ಅವೆಲ್ಲ ಬರೆದವರಲ್ಲಮ್ಮ, ಬೇಕಾದಷ್ಟು ಬರೆದಿದ್ದಾರೆ. ಬರಗು ರಾಮಚಂದ್ರಪ್ಪನವ್ರು ಬರ್ದಿದ್ದಾರೆ, ಚನ್ನಣ್ಣ ವಾಲಿಕಾರ್ ಬರೆದಿದ್ದಾರೆ. ಅಂಥ ಕವಿಗಳನ್ನ ಆ ಹಾಡುಗಳು ಬ ಕತೆಗೆ ಉಪಯೋಗಿಸ್ಕೊಳ್ಳೋದು, ಹಾಡೋದು. ಹಾಗೆ ಮಾಡಿದೆ. ಪಂಪ ಪಂಪ ದರ್ಶನ ಅಂತ ಕತೆ ಮಾಡಿದೆ. ಪಂಪ ವಿಕ್ರಮಾರ್ಜುನ ಇದೆಯಾ, ಆದಿಪುರಾಣ ಅವೆಲ್ಲ ಇಟ್ಕೊಂಡು ಪಂಪ ಹುಟ್ಟಿದ್ದು, ಅವರ ತಂದೆ ತಾಯಿ ಎಲ್ಲಿದ್ದರು, ಅವ್ರ ತಾಯಿ ಯಾರು. ಕಥಾಕೀರ್ತನದಲ್ಲಿ ನನ್ನ ಸೇವೆ ನನ್ನ ತಿಳುವಳಿಕೆ ಮಟ್ಟಿಗೆ, ನನ್ನ ಅನುಭವದ ಮಟ್ಟಿಗೆ ಸ್ವಲ್ಪ ವಿಶಾಲವಾದದ್ದೇ ಅನ್ನೋದರಲ್ಲಿ ನನಗೆ ಹೆಮ್ಮೆ ಇದೆ. ಅಹಂಕಾರ ಅಲ್ಲ, ಅದು ಹೆಮ್ಮೆ. ತುಂಬ ಊರುಗಳನ್ನು ಸುತ್ತಿದ್ದೀನಿ, karnataka ಮಾತ್ರ ಅಲ್ಲ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿರುವ ಉತ್ತರ ಕರ್ನಾಟಕವೂ ಸೇರಿದಂತೆ ಅನೇಕ ಪಟ್ಟಣಗಳಲ್ಲಿ, ಹೋಬಳಿ ಕೇಂದ್ರಗಳಲ್ಲಿ ನಾನು ಕಥೆ ಮಾಡಿದ್ದ ನಿದರ್ಶನಗಳು ಉಂಟು. ಅದಕ್ಕೆ ನಾನು ಸಾರ್ಥಕ್ಯವನ್ನು ಕಂಡುಕೊಂಡಿದ್ದೀನಿ. ಆಮೇಲೆ ಆನಂತರದಲ್ಲಿ ನನಗೆ ನಮ್ಮ karnataka ನ ಬಿಟ್ಟು ಹೊರ ರಾಜ್ಯಗಳಲ್ಲಿ ಮದ್ರಾಸ್ ಇರ್ಬೋದು, ತಮಿಳ್ನಾಡು ಇರ್ಬೋದು, ಆಂಧ್ರ ಇರ್ಬೋದು. ಆಂಧ್ರದಲ್ಲಿ ಹೈದರಾಬಾದ್ನಲ್ಲಿ ನಾನು ನಾಟಕದಲ್ಲಿ ಪಾಠ ಮಾಡಿದ್ದೀನಿ, ಕಥೆ ಮಾಡಿದ್ದೀನಿ. ಇದೇ ಗುರುರಾಜನಾಯ್ಡು ಅವರು ಕನಕದಾಸ ನಾಟಕ ಆಯ್ತು, ಅಲ್ಲಿ ನಾನೇ ಪುರಂದರದಾಸ ಪಾಠ ಮಾಡಿದ್ದೀನಿ. ಆನಂತರದಲ್ಲಿ ಚೆನ್ನೈನಲ್ಲಿ kannada ಸಂಘದಲ್ಲಿ ನಾನು ಕಥೆ ಮಾಡಿದ್ದೀನಿ, ತುಂಬ ಚೆನ್ನಾಗಿ harikathe ಮಾಡಿದ್ದೀನಿ. ವಿಶ್ವವಿದ್ಯಾಲಯದಲ್ಲಿ ಕಥೆ ಮಾಡಿದ್ದೀನಿ. ಅಲ್ಲಿ kannada ವಿಭಾಗದ ಅಯಮ್ಮನ ನಾನು ಜ್ಞಾಪಿಸ್ಕೋಬೇಕು, ತಮಿಳು ಸೆಲ್ವಿ ತಮಿಳು ಸೆಲ್ವಿ ಆ ತಾಯಿನ ಜ್ಞಾಪಿಸ್ಕೋಬೇಕು ನಾನು. ಹೆಣ್ಮಗಳು, ನಮ್ಮ ಕನ್ನಡದ ಮಗಳವಳು. ಇವರು ನಮ್ಮ ರವಿಯವ್ರಿಗೆ ಕಂಡ್ರೆ ತುಂಬ ಇಷ್ಟ, ಅವ್ರು ಭಾಳ ಪ್ರೀತಿ ಚಿಕ್ಕನಾಗಿ ಆಗಾಗ ಬಂದಿದ್ದಾರೆ ಅಲ್ಲಿಗೆ. ನಾನು ಕಂಡ ತಕ್ಷಣ ಅವ್ರಿಗೆ ಮ ಭಾಳ ಸಂತೋಷ ಆಗೋಯಿತು. ಕರ್ಕೊಂಡೋಗಿ ವಿಶ್ವವಿದ್ಯಾನಿಲಯದಲ್ಲಿ ಪಂಪನ ಬಗ್ಗೆ ಕಥೆ ಮಾಡಿಸಿದ್ರು ನನಗೆ ತಮಿಳು ಸೆಲ್ವಿಯವರು. ಆಮೇಲೆ ಇನ್ನು ಹೊರ ಸ್ಟೇಟ್ಗಳು ಅಸ್ಸಾಂನಲ್ಲಿ ಕಥೆ ಮಾಡಿದ್ದೀನಿ. ಹ್ಞೂ, ಅಸ್ಸಾಂಗೆ ಹೋಗಿದ್ದೆ. ಆಮೇಲೆ ಭೂಪಾಲ್, ಭೂಪಾಲ್ನಲ್ಲಿ ಎಂಥದ್ದು ಮಹಾಮಜ್ಜನ ಅಂತ ಆಯಿತು ಅವಾಗ, ಅಲ್ಲಿ ನಾನು harikathe ಮಾಡಿದೆ. ಬಹಳ ದೊಡ್ಡ ಸಂಭಾವನೆ, ಒಂದು ಲಕ್ಷ ರೂಪಾಯಿ ಸಂಭಾವನೆ ಕೊಟ್ಟರು ನನಗೆ ಅವಾಗ ಭಾರತ ಸರ್ಕಾರ. ಆ ಆಗ ಅಲ್ಲಿ ಕಥೆ ಮಾಡಿದ್ದೀನಿ, ಭೂಪಾಲ್ನಲ್ಲಿ ಕಥೆ ಮಾಡಿದ್ದೀನಿ, ಆಮೇಲೆ ತಮಿಳ್ನಾಡಲ್ಲೂ ಕೆಲವು ಭಾಗಗಳಲ್ಲೆಲ್ಲ ಕಥೆ ಮಾಡಿದ್ದೀನಿ. ಆಮೇಲೆ ಎಲ್ಲಕ್ಕಿಂತ ಮಿಗಿಲಾಗಿ ಎರಡು ಸಾವಿರದ ಹನ್ನೊಂದರಲ್ಲಿ ನನಗೆ ಎರಡು ಸಾವಿರದ ಒಂಬತ್ತರಲ್ಲಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಪ್ರಾಪ್ತ ಆಯಿತು. ಅದು ಬಹಳ ದೊಡ್ಡ ಅವಾರ್ಡು, ರಾಷ್ಟ್ರ ಪ್ರಶಸ್ತಿ ಅದು. ಅವಾಗ ಪ್ರತಿಭಾ ಪಾಟೀಲ್ ಅವರು ನಮ್ಮ ಘನತೆವೆತ್ತ ರಾಷ್ಟ್ರಪತಿಗಳಾಗಿದ್ದರು. ಆಗ ನನಗೆ ಇಲ್ಲಿ ನಮ್ಮ ಜಯರಾಮರಾಜ ಅರಸರು ಅಂತ ಹೇಳಿ ಅವ್ರು ನಮ್ಮ ತುಮಕೂರು ಜಿಲ್ಲಾ ಡಿ ಸಿ ಆಗಿದ್ದರು. ಆಮೇಲೆ kannada ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿದ್ದರು. ಆಗ ಅವರು ಆ ಕಮಿಟಿಗೆ ಮೆಂಬರ್ ಆಗಿದ್ದರು, ಆಯ್ಕೆ ಸಮಿತಿಗೆ. ಅದು ನನ್ನ ಭಾಗ್ಯ. ಅವರು ಅಲ್ಲಿ ಮಾತು ನನ್ನ ನನ್ನ ಬಗ್ಗೆ ಧ್ವನಿ ಎತ್ತಿದ್ರು. Is only the man in Karnataka who performed the life story of Babasaheb Ambedkar ಅಂತ ಒಂದು ಮಾತನ್ನು ಹಾಕಿದ್ರಲ್ಲಿ. ಆ babasaheb ambedkar ಮೇಲೆ harikathe ಮಾಡ್ಬೋದಾ ಅನ್ನೋ ಅದು ವಿಸ್ಮಿತರಾಗಿ ಆ ಕಮಿಟಿ ನನ್ನನ್ನು ಅಲ್ಲಿ ಪಾಸ್ ಮಾಡಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದ್ರು. ಪ್ರಶಸ್ತಿನೂ ಆಯಿತು. ಅದಾದ ಅದೇ ನೆಪದಲ್ಲಿ ಇನ್ನೂ ಹೊಸದು ಬರಬೇಕಾದೆಲ್ಲ ಅವಾರ್ಡ್ಗಳೆಲ್ಲ ಬಂದಿದ್ದು ನನಗೆ. ಆಗ ಅಮೇರಿಕಾಕ್ಕೆ ಅಕ್ಕ ಸಮ್ಮೇಳನಕ್ಕೆ ನಾನು ಹೋದೆ. ಅಕ್ಕ ಸಮ್ಮೇಳನದಲ್ಲಿ ಹೋಗಿದ್ದು ಒಂದು ವಿಶೇಷ. ಅದು ಎರಡು ಇರುತ್ತೆ ಕಮರ್ಷಿಯಲ್, ಇದು ಇದು ಜನರಲ್ ಅಂತ ಎರಡು ಬೋಗಿಗಳಿರುತ್ತೆ ಫ್ಲೈಟಲ್ಲಿ. ನಮ್ಮನ್ನು ನಾನು, ನಮ್ಮ ಕನ್ನಡದ ಖ್ಯಾತ ಕವಿ ದೊಡ್ಡರಂಗೇಗೌಡರು, ಅವ್ರ ಶ್ರೀಮತಿಯವರು ರಾಜೇಶ್ವರಿಯವರು, ಆಮೇಲೆ ನಮ್ಮ ಇವರು ಜಯರಾಮರಾಜ ಅರಸ್ ಸಾಹೇಬರು, ಮನು ಬಳಿಗಾರರು, ಇಷ್ಟು ಜನ ಒಂದು ಕಂಪಾರ್ಟ್ಮೆಂಟಲ್ಲಿ ಕೂತ್ಕೊಂಡು ನಾವು ಅಮೇರಿಕಕ್ಕೆ ಹೋದ್ವಿ. ಅಲ್ಲಿ ಏನ ಆಮೇಲೆ ಎಲ್ಲಕ್ಕಿಂತ ಭಾಗ್ಯ ಏನು ಅಂದರೆ ಎಮ್ ಎಂ ಕಲಬುರ್ಗಿಯವರು ನನ್ನ ಜೊತೆಲಿ ಬಂದಿದ್ದು. ಅವರು ನಾನು ಕಂಡ್ಲೇ ತಮ್ಮ ಅಷ್ಟೊತ್ತಿಗಾಗಲೇ ನಾನು ನಾನು ಬ ಬಿಜಾಪುರದಲ್ಲಿ ಅವ್ರ ಜೊತೆಲಿ ಇದ್ದು ಹಾಡಿದ್ದೆ. ನಾನು ವಿಜಯಪುರದಲ್ಲಿ ಹಾಡಿದ್ದೆ, ಬೆಳಗಾಮಲ್ಲಿ ಹಾಡಿದ್ದೆ, ರಂಗಸಂಗೀತ ಮಾಡಿದ್ದೆ ಅವ್ರ ಎದುರಿಗೆ ರಂಗಸಂಗೀತ ಮಾಡಿದ್ದೆ. ಜಗಜ್ಯೋತಿ ಬಸವೇಶ್ವರ ನಾಟಕ ಎಲ್ಲ ಹಾಡುಗಳನ್ನೆಲ್ಲ ಹಾಡ್ಬಿಟ್ಟೆ, ಭಾಳ ಖುಷಿ ಆಗ್ಬಿಡ್ತು ಅವ್ರಿಗೆ. ಅವರು ನನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಅಮೇರಿಕಕ್ಕೆ ಕರ್ಕೊಂಡೋಗಿ, ನೋಡು ಇವತ್ತು ನೀನು ನಿನಗೆ ಪರ್ಫಾರ್ಮೆನ್ಸ್ ಬಂದಾಗ basavanna ವ್ರ ಮೇಲೆ ಕಥೆ ಮಾಡಬೇಕು ಅಂದರು. ನಾನು ಬರ್ತೀನಿ ನಡಿ ಅಂದರು. ಎಮ್ ಎಂ ಕಲಬುರ್ಗಿಯವರು ಈ ನಾಡಿನ ಸಾಹಿತ್ಯ ದ್ರಷ್ಟಾರ. ಹಾಂ, ಆಮೇಲೆ ಬಂದು ಕೂತ್ಕೊಂಡ್ಬಿಟ್ರು ಮುಂದೆ, ಆಡಿಯನ್ಸಲ್ಲಿ ಕೂತ್ಕೊಂಡ್ಬಿಟ್ರು. ನಾನು ಬಸವಣ್ಣವ್ರ ಕಥೆ ಮಾಡಿದೆ, ವಚನ ಆಡಿದೆ ಫಸ್ಟ್ ಕ್ಲಾಸಾಗಿ. ಏನವ್ರಿಗೆ ಹೊರಗಿಹನೋ ಶಿವ ಒಳಗಿಹನು, ಹೊರಗು ಒಳಗು ಎಲ್ಲ ತುಂಬಿಹನೋ. ಪ್ರಶ್ನೆ ಉತ್ತರ ಎಲ್ಲ ಅದರಲ್ಲೇ ಇದೆ. ಹೊರಗಿಹನೋ ಶಿವ ಒಳಗಿಹನು ಪ್ರಶ್ನೆ, ಹೊರಗು ಒಳಗು ಎಲ್ಲ ತುಂಬಿಹನೋ, ಭವದ ಗೋಡೆಯದ ಆಂಟಿ ಮನ ಬಯಲಾದವಗೆ ಮನವೇ ಮಹಾಲಿಂಗ ಕಾಯವೇ ಕೈಲಾಸ, ಹೊರಗಿಹನೋ ಶಿವ. ನೀರೊಳಗೆ ಕೊಡವ ಮುಳುಗ ಬಿಟ್ಟಾಗ, ಹೊರಗು ನೀರೇ ಕೊಡದ ಒಳಗು ನೀರೇ, ನೀರೊಳಗೆ ಕೊಡವ ಮುಳುಗ ಬಿಟ್ಟಾಗ, ಹೊರಗು ನೀರೇ ಕೊಡದ ಒಳಗು ನೀರೇ, ಗುರುಲಿಂಗ ಜಂಗಮದ ಜಲಧಿಯೇ ಕೊಡವಾಗೆ, ಹೊರಗು ಒಳಗು ಎಲ್ಲ ಸಿದ್ಧಲಿಂಗೇಶ್ವರ, ಹೊರಗಿಹನೋ ಶಿವ ಒಳಗಿಹನು. ಏನಾನ ಅನ್ವಾಗ್ಬಿಡ್ತಾವ ಕಲಬುರಗಿಯವರಿಗೆ. ಏನಪ್ಪ ಆ ಪ್ರಶ್ನೆ ಉತ್ತರ ಎಲ್ಲ ಇದೆಯಲ್ಲೋ ತಮಾಲೇ, ಚೆನ್ನಾಗಿ ಆಡ್ದೆ ಕಳೆ, ಚೆನ್ನಾಗಿ ಆಡ್ದೆ ಬಿಡ ಅಂತ ಖುಷಿ ಆಗ್ಬಿಟ್ರು ಕಲಬುರಗಿ. ಅದಕ್ಕಿಂತ ಇನ್ನೇನು ಸರ್ ಬೇಕು ನನಗೆ. ಬಸವಣ್ಣವ್ರ ಕಥೆ ಮಾಡಿದೆ, ನಾ ಮೂರು ದಿವಸ ಇದ್ದೆ. ಆಮೇಲೆ ಅಲ್ಲಿ ಪುತ್ತಿಗೆ ಮಠ ಅಂತ ಇದೆ, ನ್ಯೂ ಜೆರ್ಸಿ ನಾವಿದ್ದಿದ್ದು. ಅವರು ಮಠದಲ್ಲಿ ಕರ್ಕೊಂಡು ಹೋದ್ರು ನನ್ನ. ಪುತ್ತಿಗೆ ಶ್ರೀಗಳು ಕರ್ಕೊಂಡೋಗಿ ಒಂದು ದಿವಸ ಟಿಕೆಟನ್ನು ಕ್ಯಾನ್ಸಲ್ ಮಾಡಿ ಮರು ದಿವಸ ನನಗೆ ಟಿಕೆಟ್ ಮಾಡಿ ಅಲ್ಲೊಂದು ಕತೆ ಮಾಡಿಸಿದ್ರು ನಾನು. ಶ್ರೀರಾಮ ದರ್ಶನ ಅಂತ ಕತೆ ಮಾಡಿದೆ. ಹಾಂ, ಇವರೆಲ್ಲ ಬರೋರು, ಸರ್ಕಾರದಿಂದ ಬಂದವರೆಲ್ಲ ಬಂದ್ಬಿಟ್ರು. ನಾನು ಒಂದು ದಿವಸ ಇದ್ದು ಆಮೇಲೆ ಬಂದೆ. ಈ ಯೋಗ ನನಗಿತ್ತು, ಅಮೇರಿಕಾದ ಅನುಭವ ಭಾಳ ಚೆನ್ನಾಗಿ ನೋಡ್ಕೊಂಡಿದ್ರು. ಆಮೇಲೆ ಬೇರೆ ಬೇರೆ ಕಡೆ ಎಲ್ಲ ತುಂಬ ಒಳ್ಳೆಯ ಹೆಸರು ಬಂತು, ಕಥೆನೂ ಮಾಡಿದೆ. ಅದಾದಮೇಲೆ ಕನಕ ಪುರಂದರ ಅಂತ ಇತ್ತು ಪ್ರಶಸ್ತಿ, ಅದು ಯಡಿಯೂರಪ್ಪನ ಸರ್ಕಾರದಲ್ಲಿ ಅದು ನಿಜಗುಣ ಪುರಂದರ ಅಂತ ಮಾಡಿದ್ರು. ಕನಕ ಪುರಂದರ ಅಂತ ಪ್ರಶಸ್ತಿ ಅದು, ಅದನ್ನು ಅದಕ್ಕೆ ತಂದು ನಿಜಗುಣ ತಗಲಾಕ್ಬಿಟ್ರು. ತಗಲಾಕಿ ಆ ಪ್ರಶಸ್ತಿ ನನಗಾಯಿತು. ಆ ನಂತರದಲ್ಲಿ ಬೇಕಾದಷ್ಟು ಕ ನಾ ಎರಡು ಅಕಾಡೆಮಿಗಳ ಅವಾರ್ಡ್ ಆಗಿರೋದು ನನಗೇನೆ. ಒಂದು ಅಕಾಡೆಮಿ ಅವಾರ್ಡ್ ಆಗೋದೇ ಕಷ್ಟ. karnataka ನಾಟಕ ಅಕಾಡೆಮಿ ಅವಾರ್ಡು ಆಯಿತು ನನಗೆ, ಸಂಗೀತ ನೃತ್ಯ ಅಕಾಡೆಮಿ ಅವಾರ್ಡು ಆಯಿತು ನನಗೆ. ಎರಡು ಅಕಾಡೆಮಿಗಳ ಅವಾರ್ಡ್ ತೊಗೊಂಡು karnataka ದಲ್ಲಿ ಯಾರು ಇದ್ದರೆ lakshmandas ಒಬ್ಬನೇ. ನನಗೆ ಈ ಧೀಶಕ್ತಿ ಆತ್ಮಶಕ್ತಿನ ತಂದುಕೊಟ್ಟಿದ್ದೇ ಈ ಕಥಾಕೀರ್ತನ rangabhumi. ನಾನು ಏನಂತ ಶ್ರೀಮಂತನೂ ಅಲ್ಲ, ತೀರಾ ಬಡವನೂ ಅಲ್ಲ, ಮಧ್ಯಮ ವರ್ಗದಲ್ಲಿ ಇವ್ರ ಜೊತೆಲೆಲ್ಲ ಇದ್ಕೊಂಡು ಬದುಕನ್ನು ಸಾಗಿಸ್ಕೊಂಡು ಬಂದಿದ್ದೀನಿ. ನನಗೆ ಯಾವ ಆಶೆ ಅಂಕುಶಗಳು, ದುಡ್ಡಿನ ಬಗ್ಗೆ ನಾನು ಶ್ರೀಮಂತನಾಗಬೇಕು, ಅದಾಗಬೇಕು, ಇದಾಗಬೇಕು ಅನ್ನೋ ಆಸೆ ಇಲ್ಲ. ಆದರೆ ಕಥಾಕೀರ್ತನ rangabhumi ಕಲಿಸ್ಕೊಟ್ಟ ಪಾಠ ಏನಪ್ಪ ಅಂದರೆ ಸಹೃದಯತೆ, ಮನುಷ್ಯತ್ವ, ಮಾನವೀಯತೆ, ಪ್ರೀತಿ, ಸ್ನೇಹ, ವಿಶ್ವಾಸ, ಅಂತಃಕರಣ, ಇವೆಲ್ಲ ಕಲಿಸ್ಕೊಟ್ಟಿದ್ದು ಯಾವುದು ಅಂದರೆ ಕಥಾಕೀರ್ತನ rangabhumi. ಕಲಿತೆ ಅದರಲ್ಲಿ ನಾನು ವಿನಯ ಕಲಿತೆ. ದೊಡ್ಡವರಲ್ಲಿ ಎತ್ತರಕ್ಕೆ ಹೋದ್ರೆ ಹತ್ರಕ್ಕೆ ಬರ್ತಾರಂತೆ ಎಲ್ಲರೂ, ಒಂದು ಮಾತಿದೆ, ಎತ್ತರಕ್ಕೆ ಹೋಗ್ಬಿಟ್ರೆ ಜನ ಹತ್ರಕ್ಕೆ ಬರೋದು.
ಇಲ್ಲದೆ ಬರಲ್ಲ ಯಾರೂ. ನಾವು ಆ ಎತ್ತರಕ್ಕೆ ಹೋಗಿದ್ದೀವಿ ಅನ್ನೋ ಅಂಶ ಎಲ್ಲ ಸ್ವಲ್ಪ ಸ್ವಲ್ಪ ಇದೆ. ಅದಕ್ಕೆ ಜನ ಎಲ್ಲ ನನ್ನ ಪ್ರೀತಿಸ್ತಾರೆ. ಲಕ್ಷ್ಮಣ್ ದಾಸಿಗೆ ಗೊತ್ತಿದೆ, ಅವ್ನು ತಿಳ್ಕೊಂಡಿದ್ದಾನೆ, ಅವನ ಹತ್ರ ಕೇಳಿದ್ರೆ ಒಂದು ನಾಲ್ಕು ವಿಷಯ ಗೊತ್ತಾಗುತ್ತೆ ಅಂತ ಬರೋರು ಮಸ್ತಾಗಿದ್ದಾರೆ. ಒಂದು ಇನ್ಸ್ಟೆನ್ಸ್ ಹೇಳ್ಬಿಡ್ತೀನಿ. ಮೊನ್ನೆ ನಾನು ವಿಧಾನಸೌಧಕ್ಕೆ ಹೋಗಿದ್ದೆ ಸರ್. ಮೂರನೇ ಫ್ಲೋರಿಂದ ಸೆಕೆಂಡ್ ಫ್ಲೋರಿಗೆ ಬರ್ತಿದ್ದೆ ನಾನು. ದೊಡ್ಡ officer sir, I A S ಅವರು. ಯಾರು ಅಂತ ನನಗೆ ಗೊತ್ತಾಗ್ತಿಲ್ಲ. ಫ್ಲೈಟಲ್ಲಿ ಹೆಂಗೆ ಗೊತ್ತಾಗುತ್ತೆ ನನಗೆ, ಅಲ್ಲ ಲಿಫ್ಟಲ್ಲಿ ಹೆಂಗೆ ಗೊತ್ತಾಗುತ್ತೆ? lakshmandas ಚೆನ್ನಾಗಿದ್ದೀರಾ ಅಂದರು. ನೀವೆಲ್ಲ ಹೋದ್ರೆ ಯಾರು ರೀ ಮುಂದೆ ಅಂತ ಕೇಳ್ಬಿಟ್ರು. ನಾನು ನಾನು ವಿಸ್ಮಿತನಾಗ್ಬಿಟ್ಟೆ. ನೀವೆಲ್ಲ ಹೋದರೆ ಮುಂದೆ ಯಾರು? ಒಬ್ಬ ಆಫೀಸ್ ನನಗೆ ಯಾರು ಗೊತ್ತಿಲ್ಲ ಸರ್.
ಇಲ್ಲಿ ನೋಡಿ, ಕನಿಷ್ಠ ಅವರಿಂದ ಆ ನಿಮ್ಮ ಸಾಮರ್ಥ್ಯ
ನಾವು ಅವ್ರನ್ನ ಗುರುತಿಸಿ ಆ ಮಾತಾಡಬೇಕು ಅಂತ ಅಂದರೆ ನಾನು ಎಷ್ಟು ಭಾಗ್ಯವಂತ ಲೆಕ್ಕ ಹಾಕಿ ಹಂಗಂತಾರೆ. ಆಮೇಲೆ ಇನ್ನೂ ಒಂದು ಮಾತು, ಇನ್ನೂ ತಮಾಷೆಗಳದಾದ್ರು ಒಂದು ಮಾತಂದ್ರು ಒಬ್ರು ನನಗೆ. ಮೆಜೆಸ್ಟಿಕಲ್ಲಿ ಬಂದು ನಿಂತಿದ್ದೆ, ಬಂದ ಒಬ್ಬ ನಾಟಕ ಪ್ರೇಮಿ, rangabhumi ಅವನು, ಎಲ್ಲೋ ನೋಡ್ಬಿಟ್ಟು ಅವನನ್ನು ಬಂದ್ಬಿಟ್ಟು, ಏನು ಸ್ವಾಮಿ ಒಳ್ಳೆ ವೆಂಕಟಾಚಲರು ಹೊರಟೋಗ್ಬಿಟ್ರು, ಸುಭದ್ರ ಮನ್ಸೂರು ಹೊರಟೋಗ್ಬಿಟ್ರು, gururajulu naidu ಹೊರಟೋಗ್ಬಿಟ್ರು, ಹೊನ್ನಪ್ಪ ಬೋಗುದ್ರು ಹೊರಟೋಗ್ಬಿಟ್ರು, ನೀವು ಯಾವಾಗ ಅಂದ, ನೀವು ಯಾವಾಗ ಅಂದ. ಏನು ಹೇಳಿ ನಾನು?
ಡೈರೆಕ್ಟ್ ಡೈರೆಕ್ಟ್ ಪ್ರಶ್ನೆ
ಡೈರೆಕ್ಟ್ ಪ್ರಶ್ನೆ. ಅಲ್ಲ ಹೋಗ್ಬಿಟ್ರಲ್ಲ ಸ್ವಾಮಿ, ನೀವು ಯಾವಾಗ ಅಂದ. ಅಪ್ಪ ನನಗೇನು ಗೊತ್ತಿಲ್ಲ ಕಣೋ ಅಂದೆ. ಹೀಗೆ ಕಲಾ ಕಲಾವಿದರ ಬದುಕಿನಲ್ಲಿ ಏನೇನೋ ಆಗ್ತಿರ್ತವೆ, ಕೇಳ್ತಿರ್ತಾರೆ. ಇದೆಲ್ಲ ನಮ್ಮ ಆಯಸ್ಸಿಗೆ, ಆರೋಗ್ಯಕ್ಕೆ ಒಂದು ಔಷಧ ಅಂತ ತಿಳ್ಕೊಂಡು ಮಿತ್ರರ ಜೊತೆಲಿ ಕಥಾಕೀರ್ತನ, rangabhumi, ಅದರ ಪರಂಪರೆ ಅದನ್ನೆಲ್ಲ ಜ್ಞಾಪಿಸ್ಕೊಳ್ತಾ ಜ್ಞಾಪಿಸ್ಕೊಳ್ತಲೇ ಅನುಭವಗಳನ್ನು ಮೆಲ್ಕಾಕ್ತಾ ಮೆಲ್ಕಾಕ್ತಲೇ ನನ್ನನ್ನು ತಾನು ಕಟ್ಕೊಂಡು ಬದುಕ್ತಾ ಇದ್ದೀನಿ ಸರ್. ನನ್ನ ಮಗಳು ಒಂದು ಹೆಮ್ಮೆಯಿಂದ ಹೇಳ್ತೀನಿ, ಕಥಾಕೀರ್ತನ ಕುರಿತು ಪಿ ಎಚ್ ಡಿ ಮಾಡಿಬಿಟ್ಲು. ಅದು ದೊಡ್ಡ ವಿಷಯ. ಅದು ನನ್ನ ದೊಡ್ಡ ಮಗಳು ಸರ್. ಅವಳು ambedkar ಇಂಜಿನಿಯರಿಂಗ್ ಕಾಲೇಜ್ ಪ್ರಿನ್ಸಿಪಾಲ್, ಅವಳ ಗಂಡ, ಅವ್ರಿಗಿಬ್ಬರು ಗಂಡು ಮಕ್ಕಳು. ನಮ್ಮ ಅಣ್ಣಂದು ಏನಾದರೂ ಮಾಡಬೇಕಲ್ಲ ಅಂತ ತೊಗೊಂಡು ತುಮಕೂರು ಯೂನಿವರ್ಸಿಟಿನಲ್ಲಿ ಅವರು ದೊಡ್ಡ ಗೈಡ್, ಅವರು ದೊಡ್ಡ ಸಂತಿಂತ ಗೈಡಲ್ಲ ಅವನು. ಅವ್ರ ಹತ್ರ ಮೂರ್ತಿ ಅಂತ ಮೂರ್ತಿ ಅಂತ ಅವ್ರ ಹತ್ರ ಕಥಾಕೀರ್ತನ ಅಂತ ಆರು ವರ್ಷ history ಸಬ್ಜೆಕ್ಟ್ ಅವಳದು, ಪಿ ಎಚ್ ಡಿನೇ ಆಗೋಯ್ತು, ಅವಾರ್ಡೇ ಆಗೋಯ್ತು ಈ ಘಟಿಕೋತ್ಸವದಲ್ಲಿ.
ಪಿ ಎಚ್ ಡಿ ಮಾಡಿದ್ರು.
ಡಾಕ್ಟ್ರೇಟ್ ಡಾಕ್ಟರ್ ಎಲ್ ಸುಧಾ ಅಂತ ಅವಳು harikathe ತಗೊಂಡು ಪಿ ಎಚ್ ಡಿ ಮಾಡಿದ್ದಾಳೆ. ಅದು ನನಗೊಂದು ಹೆಮ್ಮೆ ಇದೆ. ನಮ್ಮ ಮನೇಲಿ ನನ್ನ ಮಗ ಇಲ್ಲ, ಅವನು ಹೊರಟೋದ. ಆಮೇಲೆ ಇನ್ನೊಂದು, ಯಾರೂ ನನ್ನ ಬಗ್ಗೆ ಪ್ರೀತಿ ಅಭಿಮಾನ, ನಮ್ಮಪ್ಪ ಅನ್ನೋ ಪ್ರೀತಿ ಇದೆ ಹೊರತು ಅವರ ಸಂಸ್ಕಾರ ಇದೆ, ಅವರು ನನ್ನ ಫೀಲ್ಡ್ಗೆ ಯಾರೂ ಬರಲಿಲ್ಲ. ಹೆಣ್ಮಕ್ಳು ಮದುವೆ ಮಾಡಿಬಿಟ್ಟೆ, ಅವ್ರವ್ರ ಪಾಡಿಗೆ ಅವ್ರು ಹೊರಟೋಗಿದ್ದಾರೆ. ಮಗ ಇಲ್ಲ ಈಗ, ಅವನು ಅವ್ನು ಸ್ವಲ್ಪ ಅವನು ಹೋಗ್ಬಿಟ್ಟ, ನನ್ನ ಬಿಟ್ಬಿಟ್ಟು ಅವನು. ಅದರಿಂದ ಅವನು ಅದು ಒಂದು ದುಃಖದ ಸಂಗತಿ, ಇರಲಿ ಬಿಡಿ, ಅದೆಲ್ಲ ಏನು ಮಾಡೋಕ್ಕಾಗಲ್ಲ. ಅದಾಯಿತು. ಅದು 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 ನನ್ನ ಸಂಸಾರದ ಕತೆ ಇಷ್ಟ ಆಗಿದೆ. ಇನ್ನು ನಾನು ಬದುಕಿನಲ್ಲಿ ಏನಂತ ಈ ಹಿಮ್ಮೆಟ್ಟು ಅಂತ ಕತೆ ಏನಿಲ್ಲ, ಇಂಥವರೆಲ್ಲ ಇದ್ದಾರೆ. ಸಾವಿನ ಸುತ್ತ ಅಂತ ಪುಸ್ತಕ ಸರ್ ಅದು, ಒಂದು ಸಾವಿನ ಸುತ್ತ ಅಂತ. ಆ ಪುಸ್ತಕದ ಬಿಡುಗಡೆ ಈಚನೂರು ಇಸ್ಮಾಯಿಲ್ ಅಂತ ಅವನು, ನಮ್ಮ ತಿಪಟೂರು ಕವಿ ಅವನು, ಇಸ್ಮಾಯಿಲ್ ಈಚನೂರಿನವನು, ಅವನ ಪುಸ್ತಕ ಬರೆದಿದ್ದ. ಅದನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ ನಾನು, ಒಂದು ಸಾವಿನ ಸುತ್ತ ಅಂತ ವಿದ್ಯಾವಾಹಿನಿ ಕಾಲೇಜಲ್ಲಿ. ಸುದ್ದಿ ಬಂದ್ಬಿಡ್ತು. ಏನಂತ ಅಂದ್ರೆ ಸುದ್ದಿ ಶಾಂತಲಾಲ್ ಅಂತ ಇದ್ರು, ಅವರು ಇಲ್ಲ. ಬಂದು lakshmandas ಸ್ವಲ್ಪ ಈಚೆಗೆ ಬಂದಿದ್ದು, ಹೋದೆ ಮಾತಾಡ್ತಿದ್ದವನು ಪುಸ್ತಕ, ಯಾರ್ದೋ ಒಂದು ಆಕ್ಸಿಡೆಂಟ್ ಆಗಿದೆ ನಮ್ಮೂರ್ದೇನೆ, ನೋಡ್ಕೊಂಬರೋಣ ಬನ್ನಿ ಹಾಸ್ಪಿಟ್ಲ್ ಹತ್ರ. ನನಗೇನು ಗೊತ್ತು, ಸೀದಾ ಸ್ಕೂಟ್ರಲ್ಲಿ ಕೂರಿಸ್ಕೊಂಡು ಹಿಂದೆ ಬಂದು ನೋಡ್ತೀನಿ, ಜನರಲ್ ಹಾಸ್ಪಿಟ್ಲ್ ಮುಂದ್ಗಡೆ ಹೋಗ್ತೀನಿ, ನನ್ನ ಮಗಳು ನಿಂತ್ಕೊಂಡು ಹೇಳ್ತಾವಳೆ, ಯಾಕಮ್ಮ? ಅಣ್ಣಂಗೆ ಹಿಂಗೆ ಆಗ್ಬಿಡ್ತು ಕಣ. ಒಳಗಡೆ ಹೋಗ್ತೀನಿ, ಅವನಾಗಲೇ ಭಾಳ ಅದೆಲ್ಲ ನಾನು ಬಿಡಲಿಲ್ಲ. ನಮ್ಮ ಸೋಮಣ್ಣ ಅಂತ ಇದೀಗ ಅವರೂ ಇಲ್ಲ, ಅವರೆಲ್ಲ ತುಂಬ ತುಮಕೂರು ತುಂಬ ಎಲ್ಲ ತುಂಬ್ಕೊಂಬಿಟ್ರು ಹಾಸ್ಪಿಟಲ್ ತುಂಬ. ಅವನು ಅಷ್ಟೊತ್ತಿಗಾಗಲೇ ಓಟೋಗಿದ್ದ. ಅವನಿಗೆ ಇಪ್ಪತ್ತೆಂಟು ವರ್ಷ ಆಗಿತ್ತು ಅವಾಗ. ಕೆ ಇ ಬಿನಲ್ಲಿ ಇಷ್ಟೊತ್ತಿಗೆ ಜೂನಿಯರ್ ಇಂಜಿನಿಯರ್ ಆಗಿರೋನು ಅವನು ಹೊಟ್ಟೋದ ಅಷ್ಟೇ. ಅಷ್ಟೇ. ಈಗ ಅದೇನು ನನಗೆ ಅಷ್ಟಾಗಿ ಕಾಡ್ತಾ ಇಲ್ಲ. ಅವ್ನ ಯಾವಾಗ ನೆನೆಸ್ಕೊಳ್ತೀನಿ ಆಗಾಗ ಆಗಾಗ. ನಮ್ಮ ಮನೆಯೊಳಗೆ ಸ್ವಲ್ಪ ನೋವಿದೆ. ನಮ್ಮಪ್ಪ ಸತ್ತಾಗಲೂ ನನಗೆ ದುಃಖ ಪಡಲಿಲ್ಲ, ವಯಸ್ಸಾಗಿತ್ತು, ತೀರ್ಕೊಂಡ್ರು, ಅದೆಲ್ಲ ಮಾಮೂಲಿ. ನಮ್ಮ ತಾಯಿ ನಾನು ಸರಿಯಾಗಿ ನೋಡಲೇ ಇಲ್ಲ. ಇದೇ ನನ್ನ ಮಗಂದೊಂದೇ ಇದು ಅಷ್ಟಾಯಿತು. ಈಗ ಆ ಪರಂಪರೆ ಹಂಗೆ ಮುಂದುವರಿತಾ ಇದೆ, ಬಿಟ್ಟಿಲ್ಲ, ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಯಾರು ಸೀತೆ ಪಾಠ ಮಾಡ್ತಾರೋ ಅವಳು ಈ ಹಾಡು ಹಾಡದೆ ಹೋದರೆ ಸೀತೆ ಪಾಟಿಗೆ ದುಡ್ಡು ಕೊಡಲ್ಲ, ಯಾಕಾದ್ರೆ ಹಾಡು ಬಿಟ್ಟೆ ನಿಮ್ಗೆ ಹೋಗು ಅಂತಾರೆ. ಅಷ್ಟು ಪ್ರಖ್ಯಾತವಾಗಿದೆ ಈ ಹಾಡು. ಭುವನ ವನಿತೆಯು ಮುಡಿದ ಮಲ್ಲಿಗೆಯೋ ಧರೆಯನ್ನುದ್ಧರಿಸಲವತರಿಸಿದ ದಿನಮಣಿಯೋ ರಾಮ ಮೇಘಶ್ಯಾಮ ಸುವಿಚಾರಶೀಲ ನೀಲಕುಂತಳ ವಿಶಾಲ ಫಾಲ ನೋಡುವೆ ಮನದಣಿಯುವನಕ ನೋಡುವೆ ಮನದಣಿಯುವನಕ ಸಖ ಏನೋ ಸಂತೋಷವಾಗಿದೆ. ಬಹುಕಾಲದ ಬಯಕೆ ಈಡೇರಿದೆ, ಸಖ ಏನೋ ಸಂತೋಷ ಆಗಿದೆ. ರಮಣ ರಾಮನು ಸಹಜ ಸುಂದರನು ಸರಿಸಮರಿಲ್ಲದೆ ಮೆರೆಯುವನು. ರಮಣ ರಾಮನು ಸಹಜ ಸುಂದರನು ಸರಿಸಮರಿಲ್ಲದೆ ಮೆರೆಯುವನು. ಅರಸ ರಾಮನ ಜಯಕಾರ ಕೇಳುತ್ತಾ ನಲಿವೆನಾ ಮನಸಾರ, ಸಖ ಏನೋ ಸಂತೋಷವಾಗಿದೆ. ಸಾಕೇತವು ಸಂತೋಷವಾ ಸದಾ ಪಡೆಯೇ, ಸಾಕೇತವು ಸಂತೋಷವಾ ಸದಾ ಪಡೆಯೇ ರಾಮಚಂದ್ರಗೀ ದಿನವೂ ಘನತರ ಪದವಿಯೋಳ್ ಮೆರೆಯುವನು, ಸಖ ಏನೋ ಸಂತೋಷವಾಗಿದೆ. ಏ.
ಇದು ಸರ್ವಮಂಗಳ ಅವರು ಬಹಳ ಪ್ರೀತಿಯಿಂದ ಹಾಡ್ತಿದ್ದ ಹಾಡು. ಆ ತಾಯಿಗೆ ಈ ಹಾಡು ಅಂದ್ಬಿಟ್ರೆ ಮೈ ಮರೆತು ಬಿಡೋಳು. ಬಹಳ ಅಭಿಜಾತ ಕಲಾವಿದೆ. ಈ ಹಾಡಿನಲ್ಲಿ ತನ್ನ ಸೀತೆ ಪಾತ್ರ ಏನು ಅನ್ನೋದನ್ನು ಅಭಿವ್ಯಕ್ತಗೊಳಿಸುವಂಥ ಒಂದು ಶಕ್ತಿ ಆ ಕಲಾವಂತ ಇತ್ತು. ಇವತ್ತು ಅವಳನ್ನ ಕಳ್ಕೊಂಡಿದ್ದೀವಿ ನಾವು. ಆದ್ರೂ ಆ ಜೊತೆ ಪಾಠ ಮಾಡಿದಂಥ ನೆನಪು, ಅವಳು ಹೇಳ್ತಾ ಇದ್ದಂಥ ಮಾತುಗಳು, ಹಾಡ್ತಿದ್ದಂಥ ರೀತಿ ಯಾರೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಅವಳು ಓದಿದ್ದು ಕಡಿಮೆ ಆದರೂ ಕೂಡ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಂಥ ಕಲಾವಿದೆ. ನನ್ನ ಆಗಾಗ ಆಗಾಗ kannada ಕಾವ್ಯದ ಬಗ್ಗೆ ಕೇಳೋಳು, ಕುವೆಂಪು ಬಗ್ಗೆ ಕೇಳೋಳು, ರಾಮಾಯಣ ದರ್ಶನ ಒಂದು ನಾಲ್ಕು ಸಾಲ ಹೇಳು ಅನ್ನೋಳು, ಹಾಂ ಶಬರಿದು ಹೇಳು ಅನ್ನೋಳು. ಶಬರಿ ಊಟಕ್ಕೆ ಇಡ್ತಾಳೆ, ಪ ಪ್ರಸಾ ಹದಿನಾಲ್ಕು ಐಟಮ್ ಇದೆ ಶಬರಿಗೆ ಇಟ್ಟಿದ್ದು ಕುವೆಂಪು. ಬರೀ ಇದನ್ನು ಬ ಕಚ್ಚಿ ತಿಂದಿದ್ದಲ್ಲ. ನಳನಳಿಪ ಸುಳಿದಳಿದ ಕುಡಿವಾಳ ನಳನಳಿಪ ಸುಳಿದಳಿದ ಕುಡಿವಾಳಿ ಇಂಪಾಸಿ ಈಕು ಚಾಪೆಯ ಮನೆಗಳನ್ನು ಕುಳಿತುಕೊಳ್ಳಲಿ, ಪಸಿದ್ದೊನ್ನೆಗಳ ತಿರುನೀರುಗಳು ಸಸಿಯಡಿಕೆ ಒಂಬಾಲಿನ ಕೆನವಾಲ್ಗಳು ಜೇನುತುಪ್ಪಮು ಬೆಲ್ಲಮು ಬೆಣ್ಣೆಯು ಮೊಸರಮು ತಂದಿಟ್ಟು ಹೀಗೆ ಬರೀತಾರೆ ಕುವೆಂಪು. ಆರ ಸಂಪದ ಮಾರ್ಗ ಅಂತಾನೆ ಲಕ್ಷ್ಮಣ. ಆರ ಸಂಪದ ಮಾರ್ಗೆ ಆ ನೀವು ನೀವು ತಂದಿಟ್ಟ ಆ ದಾರಿಗೆ ಮೀಸಲಾಗಿತ್ತು ಅಜ್ಜಿ ಅಂತ ಕೇಳ್ತಾನೆ. ಹಾಂ, ಇದು ಕಾವ್ಯ, ಅದು ಭಾಳ ದೊಡ್ಡದು ಸರ್. ಇದು ಇದನ್ನೆಲ್ಲ ನಾನು ಹರಿಕಥೆಯಲ್ಲಿ ನಾನು ಕಾವ್ಯಗಳನ್ನು ಸೇರಿಸಿ ಹೇಳೋ ಪದ್ಧತಿ ಜಾಸ್ತಿ. ನಾನು ಹೋಮರಿಗೆ, ವರ್ಜರಿಗೆ, ಡಾಂಟಮೇನ್, ಮಿಲ್ಟನಿಗೆ, ನಾರಾಯಣಪ್ಪಂಗೆ, ಮೇಣ್ ಪಂಪಂಗೆ, ಋಷಿ ವ್ಯಾಸ ಭಾಸ ಭವಭೂತಿ ಕಾಳಿದಾಸಾದ್ಯರಿಗೆ, ನನ್ನಯ್ಯ ಫಿರ್ದೂಸಿ ಕಂಬಾರವಿಂದರಿಗೆ, ಹಳಬರಿಗೆ, ಹೊಸಬರಿಗೆ, ಹಿರಿಯರಿಗೆ, ಕಿರಿಯರಿಗೆ, ಕಾಲ ದೇಶದ ಜಾತಿ ವಿಭೇದಂ ಲೆಕ್ಕಿಸದ ಜಗತಿ ಕಲಾಚಾರ್ಯರು ಎಲ್ಲರಿಗೆ ಕರಮುಗಿದು ಬೇಡುವೆನು, ಮುಡಿಮುಡಿದು ಬಾಗುವೆನು. ದೇಶಗಳ ಸಪಸಿ ಸಿರಿಗನ್ನಡಂ ಗೆಲಿಗೆ, ಲೋಕಗುರು ಕೃಪೆ ಬರಲಿ, ಲೋಕಕವಿ ಕೃಪೆ ಬರಲಿ, ಲೋಕಕವಿ ಗುರುದೇವ ಬಯಕೆ ಆಶೀರ್ವಾದ ಇರಲಿ, ಮುಗಿದಿರಲಿ, ಮಡಿಯಾಗಿರಲಿ ಬಾಳ್ವೆ, ಜಯ ಸಿಗ ಸಿರಿಗನ್ನಡಂ ಗೆಲಿಗೆ ಅಂತಾರೆ ಕುವೆಂಪು. ಇದು ಸರ್ ಕಾವ್ಯ. ಇದನ್ನೆಲ್ಲ ನಾವು ಓದ್ಕೋಬೇಕು. Harikathe ದಾಸನಾದನು ಸುಮ್ಮನೆ ಪುರಾಣ ಹೇಳ್ಬಿಟ್ಟು ಈಸಿ ಬರೋದಲ್ಲ. ಕಾವ್ಯಗಳನ್ನು ರಸದೌತಣನ ಅಲ್ಲಿ ಕೂತಿದ್ರು ನಾಲ್ಕು ಜನ ಆದರೂ ಕೇಳ್ತಾರಲ್ಲ ಸರ್, ಒಬ್ಬನಾದರೂ ಕವಿ ಮನಸ್ಸಿರಲ್ವ ಇಂಥವ್ರು? ಏ ಏನ್ರಿ ಇವನು ಇಷ್ಟೊಂದು ಓದ್ಕೊಂಬಿಟ್ಟವನು ಏನಲ್ವಾ, ಅದು ನಮಗೆ ಹೆಮ್ಮೆ ಅಲ್ವಾ? ಅದನ್ನು ಮಾಡದೆ ಸುಮ್ಮನೆ ಪದ ಆಡ್ಬಿಟ್ಟು ಸುಮ್ಮನೆ ಒಂದು ಉಪಕಥೆ ಹೇಳ್ಬರೋದು ದಾಸರ ಲಕ್ಷಣ ಅಲ್ಲ. ಹೇಳಬೇಕು. ಯಾಕೆಂದರೆ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಮೂರು ಸಲ ಹೇಳ್ತಾರೆ ಪುರಂದರದಾಸರು, ಒಂದ್ಸಲಿ ಅಲ್ಲ. ಭಾಗ್ಯ ಅಂದರೆ ನಮ್ಮ ತುಂಬ ದುಡ್ಡು ಕಾಸು ಮನೆ ಮಠ ಆಸ್ತಿ ಪಾಸ್ತಿ ಅಲ್ಲ. ಇದು ಭಾಗ್ಯ ಅಂದ್ರೇನು? ಪದುಮನಾಭನ ಪಾದ ಭಜನೆ ಸುಖವಯ್ಯ, ಇದು ಭಾಗ್ಯ, ಇದು ಭಾಗ್ಯ, ಮೂರು ಸಲ. ಅದರಿಂದ ಅಂಥದ್ನೆಲ್ಲ ಜನಗಳಿಗೆ ಮನದಟ್ಟು ಮಾಡ್ಕೊಳ್ಳೋದು ಕಥಾಕೀರ್ತನ ಕೆಲಸ. ನಮಸ್ಕಾರ.